Hi guys, welcome to Sahana Gowda seventeen YouTube channel. ನಾನು ಮತ್ತು ನಮ್ಮ ಹಾಸ್ಟೆಲ್ ಫ್ರೆಂಡ್ಸ್ ಎಲ್ಲ ತುಂಬ ವರ್ಷ ಆದಮೇಲೆ ಫ್ರೆಂಡ್ಶಿಪ್ ಡೇ ಪ್ರಯುಕ್ತ ಎಲ್ಲಾದರೂ ಟ್ರಿಪ್ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ನಾವು ಹೊರಟಿದ್ದೆ ನೇತ್ರಾವತಿ ಟ್ರೆಕ್ಕಿಂಗಿಗೆ. ನಾವು Friday night around nine nine thirty ಹಂಗೆ ಬೆಂಗಳೂರಿಂದ ಡಿಪಾರ್ಚರ್ ಇತ್ತು. ನಾವು ಕರ್ನಾಟಕ ದರ್ಶನ ಅಂತ ಇನ್ಸ್ಟಾಗ್ರಾಮ್ ಪೇಜಿಂದ ಬುಕ್ ಮಾಡ್ಕೊಂಡು ಹೊರಟ್ವಿ. ಮುಂದೆ ನೀವೇ ನೋಡಿ.
ಮಾಡಿ ಹತ್ರಿ ಇರೇ. ಆಯ್ ಮಾಡಿ ನಂದು. ಎಲ್ಲಿ?
ನೈಟು ಊಟಕ್ಕೆ ಅಂತ ಬಸ್ಸು ನಿಲ್ಲಿಸಿದ್ದು.
ನೋಡಿ ಇಲ್ಲಿ ನಾವು ಜೀಪಲ್ಲಿ ಹೋಗ್ತಾ ಇರೋದು.
ನನ್ಗೆ ಈ ತರ ಹೆಂಚಿನ ಮನೆ ಅಂದ್ರೆ ತುಂಬಾ ಇಷ್ಟ ಗಾಯ್ಸ್.
ಎಕ್ಸ್ಪೀರಿಯನ್ಸ್ ಗಾಯ್ಸ್. ನೋಡಿ, ಈ ತರ ಎಕ್ಸ್ಪೀರಿಯನ್ಸ್ ಲೈಫಲ್ಲೂ ಸಿಗಲ್ಲ ಗಾಯ್ಸ್. ವಾವ್, ನಮ್ಗೆ ಹಿಂಗೆಲ್ಲ ಅಳ್ಳಾಡ್ಕೊಂಡ್ ಅಳ್ಳಾಡ್ಕೊಂಡ್ ಅಳ್ಳಾಡ್ಕೊಂಡು ಹೋದ್ರೆ ಸಮಾಧಾನ ಅಂತ ನಾವು ಈ ತರ ಜೀಪಲ್ಲಿ ನಾವು ಫೈನಲಿ ಹೋಮ್ ಸ್ಟೇ ರೀಚ್ ಆದ್ವಿ.
ಇದು ನಾವು ಸ್ಟೇ ಆಗಿದ್ದಿದ್ದು ಹೋಮ್ ಸ್ಟೇ. ತುಂಬ ಚೆನ್ನಾಗಿತ್ತು ಗೈಸ್. ಇಲ್ಲಿಂದ ವ್ಯೂ ಅರ್ಲಿ ಮಾರ್ನಿಂಗ್ ಅಂತೂ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು.
Hi guys, welcome to my YouTube channel. ನಾವಿವತ್ತು ನೇತ್ರಾವತಿ ಟ್ರೆಕ್ಕಿಂಗಿಗೆ ಬಂದಿದ್ದೀವಿ ಗೈಸ್. ನಾವಿವತ್ತು ನಮ್ಮ ಹಾಸ್ಟೆಲ್ ಫ್ರೆಂಡ್ಸ್ ಗ್ಯಾಂಗ್ ಜೊತೆ ನೇತ್ರಾವತಿ ಟ್ರೆಕ್ಕಿಂಗಿಗೆ ಬಂದಿದ್ದೀವಿ.
ವಿಡಿಯೋ ಗಿಡೀರಿ.
ಗೈಸ್, ನಾವಿವತ್ತು ನೇತ್ರಾವತಿ ಟ್ರೆಕ್ಕಿಂಗ್ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಅನಿಸ್ತಿದೆ. ರೋಡ್ ತೋರಿಸ್ತೀನಿ ರೀ ನಿಮಗೆ. ನೋಡಿ, ಬಾನಿ, ಕಮ್ ಕಮ್, ನನ್ನ ವ್ಲಾಗಿಗೆ ಬನ್ನಿ ಎಲ್ಲ. ನಾವಿವತ್ತು ನೇತ್ರಾವತಿ ಟ್ರೆಕ್ಕಿಂಗ್ ಹೋಗ್ತಾ ಇದೀವಿ guys. Yes yes yes.
Channel ಹೇಳಿ.
Sahana Gowda. ಖುಷಿ ಆಗ್ತಿದೆ ಗೈಸ್. This ಇದು ನನ್ನ ಫಸ್ಟ್ ವ್ಲಾಗ್ ಇಲ್ಲೇ ಸ್ಟಾರ್ಟ್ ಮಾಡ್ಬಿಟ್ಟಿದ್ದೀನಿ. ತುಂಬ ಖುಷಿ ಆಗ್ತಿದೆ, ಚೆನ್ನಾಗಿ ಅನಿಸ್ತಿದೆ, ಒಂಥರ ಎಕ್ಸ್ಪೀರಿಯನ್ಸ್.
ಮಾಡ್ತಿದ್ದೀನಿ. ವಾವ್, ಹ್ಮ್
ಅದು ಒಬ್ರು ಇದಾರೆ, ದಿನೇಶ್ ಒಬ್ರು ಇದಾರೆ.
ಗಾಯ್ಸ್, ಇನ್ನು ಇನ್ನೂರು ಮೀಟ್ರ್ ಹತ್ತಿಲ್ವಂತೆ. ಸುಸ್ತು ಗಾಯ್ಸ್. ಇವಳು ನನ್ನ ಪಾಟ್ ಗಾಯ್ಸ್. ಟ್ರೆಕ್ಕೆ ಸ್ಟಾರ್ಟ್ ಆಗಿಲ್ವಂತಿನ್ನ. ನಾನಿಲ್ಲಿ ಸತ್ಯ ಗೈಸ್ ಹಾಲೆ. Physical strength more important than my mental strength ಅನಿಸ್ತೈತೆ. ಆಗ್ತಿಲ್ಲ. ಎಲ್ಲರೂ ಮುಂದೆ ಮುಂದೆ ಹೋಗ್ತಾ ಇದ್ರೆ ನಾನು ಹಿಂದೆ. ಇವನು ಒಬ್ಬ ತಮ್ಮ ಅಂತ ನೋಡಿ ಫ್ರೆಂಡ್ಸ್, ಎತ್ಕೊಂಡು ಹೋಗ್ತಾನೆ ಅಂತ ಕರ್ಕೊಂಬಂದ್ರೆ ಇಲ್ಲಿ ಎಸ್ಬಿಟ್ಟು ಹೋಗ್ತಾವನೆ.
ಇನ್ನೊಂದು ಐವತ್ತು ಕೆಜಿ ಆಗು, ಎತ್ಕೊಂಡು ಹೋಗ್ತೀನಿ.
ಅಲ್ಲ, ಅವ್ನ್ ಬರ್ಬೇಕಾ ಬೇಡವಾ ಮೇಲೆ ಹೇಳು.
ಸುಸ್ತಾಗ್ತೈತೆ. ಇವರೇ ನಮ್ಮ ಗೈಡು ಇವತ್ತು ಯೂಟ್ಯೂಬ್ ಚಾನಲ್ಗೆ.
ಸಹನಂಗೆ ಜೈ, ಸಹನಂಗೆ.
ಗಾಯ್ಸ್, ತುಂಬ ಚೆನ್ನಾಗಿದೆ ಗೈಸ್ ಇದು, ಫ್ಲಾಗ್ ತುಂಬ್ಕೊಂಡ್ಬಿಟ್ಟಿದೆ ಗೈಸ್. ಈಗ ಫಾಲ್ಸ್ ನೋಡಿಕೊಂಡು ಹೋಗ್ತಾ ಇದ್ದೀವಿ. ಸೀರಿಯಸ್ಲಿ ಭಯಾನಕವಾಗಿದೆಯಾ ಗೈಸ್ ಇದು.
ಹಾ.
Welcome to my YouTube channel live.
ನಿಧಾನಕ್ಕೆ ಹೋಗಮ್ಮ, ಯೂಟ್ಯೂಬ್.
ಬ್ರೋ, ಹೇಗನ್ಸ್ತಿದೆ ನಿಮ್ಗೆ ಅವ್ರದ್ದು ಯೂಟ್ಯೂಬ್ ಚಾನೆಲ್ ನೇಮ್ ಏನು?
Wow, finally, ignore my tired face. Finally, Finally we reach. Guys, ಯಮ್ಮ, ನಾನು ಹೋಗ್ಲಾ? ಅಪ್ಪ ಗೈಸ್, ಗೈಸ್ ಕಿತ್ಲೆ ಹಣ್ಣ್ ತಿಂತಿದ್ದೀನಿ ನೋಡಿ ಫ್ರೆಂಡ್. ನನ್ನ ವೆಸ್ಟ್ ಫೆಲೋ ಫ್ರೆಂಡು ರೈನ್ ಕೋಟ್ ಇದ್ರು ಮಳೆಗೆ ನೆನ್ಕೊಂಡ್ ಬರ್ತವಳೆ. ಇಂಥವ್ರಿಗೆ ಏನು ಹೇಳೋಣ ಹೇಳಿ. ಬನ್ನಿ ಎಲ್ಲ ರೈನ್ ಕೋಟ್ ಹಾಕೊಂಡು ಈ ಕಡೆ ಬೇರೆ ಸಖತ್ತಾಗಿದೆ ಗೈಸ್ ವೆದರು. ಫೈನಲಿ ನಾವು ಟ್ರೆಕ್ಕಿಂಗ್ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ ಮನೆ ಕಡೆ, ಹೋಮ್ ಸ್ಟೇ ಕಡೆ. ತುಂಬ ಚೆನ್ನಾಗಿತ್ತು trekking. Wow guys, see this guys.
ಆಯ್ತಾ? ಕ್ಲಿಕ್ ಮಾಡೋದ್ನ ಮರಿಬೇಡಿ.
Happy happy friendship day. Temple, Ganesha temple ಇದೆ.
Ganesha temple.
ಹೇಳಿ ಹೇಳಿ ಬ್ರೋ. ನಾವಿವತ್ತು ಒಂದು ಪ್ಲೇಸಿಗೆ ಬಂದಿದ್ದೀವಿ ಗೈಸ್.
ಗೈಸ್, ನೀವು ನೋಡ್ತಾ ಇದೀರಲ್ವಾ ಎಷ್ಟು ಬ್ಯೂಟಿಫುಲ್ ಪ್ಲೇಸಿಗೆ ಬಂದಿದೀವಿ ನಾವು ಇವತ್ತು ಅಂತ ಹೇಳಿ. ಈ ಪ್ಲೇಸ್ ನೇಮ್ ಬಂದ್ಬಿಟ್ಟು ಒಂದು ಒಳ್ಳೆ
ಶ್ರೀ ಸರ್ವಸಿದ್ಧಿ ಮಹಾಗಣಪತಿ ಟೆಂಪಲ್ ಅಂತ.
ಎಸ್ ಗೈಸ್, ಅವ್ರು ಹೇಳಿದ್ ಕರೆಕ್ಟು. ಸೊ ಈಗ ಬ್ಲಾಗರ್ನ ಬಿಟ್ಟು ಬಂದಿರೋಕ್ಕೋಸ್ಕರ ನಾವು ವಾಪಸ್ ಬ್ಲಾಗರ್ ಹತ್ರನೇ ಹೋಗ್ತಾ ಇದೀವಿ. ಇವ್ರು ನಮ್ಮ ಬ್ಲಾಗರ್ ಸಹನಾ ಅಂತ ಹೇಳಿ.
ನೋಡಿ ಗೈಸ್, ನನ್ ನನ್ನ ವ್ಲಾಗ್ ತಗೊಂಡು ಹೆಂಗ್ ಮಾಡ್ತಿದ್ದಾಳೆ ನೋಡಿ guys.
Okay guys, bye. ಅಲ್ಲಿ ಮುಂದ್ಲಿಂದ ಮಾಡ್ಬೋದಲ್ಲ ಯಾರಾದ್ರೂ.